Hi friends, welcome back to my channel. So ನಾನು ಇವತ್ತಿನ ಈ ವಿಡಿಯೋದಲ್ಲಿ ನಾನು ಡೈಲಿ ರುಟೀನಲ್ಲಿ ಯೂಸ್ ಮಾಡುವಂತಹ ಕೆಲವು ಸೆಂಟೆನ್ಸ್ಗಳನ್ನು ಇಂಗ್ಲೀಷ್ನಲ್ಲಿ ಹೇಗೆ ಹೇಳೋದು ಅಂತ ತೋರಿಸ್ಕೊಡೋದಕ್ಕೆ ಬಂದಿದ್ದೀನಿ. ಸೊ ಬನ್ನಿ ನೋಡೋಣ. ಎಲ್ಲರಿಗೂ ಶುಭೋದಯ. Good morning all. ಎದ್ದೇಳು, ಲೇಟ್ ಆಗ್ತಾ ಇದೆ. Wake up, it's getting late. ನಾನು ನಿನಗೆ ಸ್ನಾನ ಮಾಡಿಸ್ತೀನಿ. I will give you a bath. ಬಟ್ಟೆ ಹಾಕಿಕೋ. Get dressed. ಇನ್ನೂ ಸ್ವಲ್ಪ ತಿನ್ನು. Take few more bites. ಬೇಗ ಕೂದಲನ್ನು ಬಾಚಿಕೋ. Comb your hairs quickly. Shirt button ಹಾಕಿಕೋ. Button your shirt. Button your shirt. Shoes ಹಾಕಿಕೋ. Put on your shoes. Put on your shoes. Next question, ನಿನ್ನ ಸಾಕ್ಸ್ ಮೇಲಕ್ಕೆ ಎಳೆದುಕೋ. Pull up your socks. Pull up your socks. ನಿನ್ನ ಶಾಲೆ ಬ್ಯಾಗ್ ಇಲ್ಲಿಗೆ ತೆಗೆದುಕೊಂಡು ಬಾ. Bring your school bag here. Bring your school bag here. ನಿಮ್ಮ ಕೈಗಳನ್ನು ತೊಳೆದುಕೊಳ್ಳಿ. Wash your hands. Wash your hands. Next, ನಿಮ್ಮ ಕೋಣೆಯನ್ನು ಅಚ್ಚುಕಟ್ಟಾಗಿ ಇರಿಸಿ. Keep your room tidy up. Keep your room tidy up. ಬೇಗ ನಿನ್ನ ಹೋಮ್ವರ್ಕ್ ಮುಗಿಸು. Finish your homework quickly. Finish your homework quickly. ಇಂದು ನಿಮ್ಮ ದಿನ ಹೇಗಿತ್ತು? How was your day today? How was your day today? ತಿಂಡಿ ಮಾಡಿ. Have breakfast. Have breakfast. ಊಟ ಮಾಡು. Have lunch. Have lunch. So ಇವತ್ತಿನ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ thank you for watching.